1 ಎಕರೆ 10 ಗುಂಟೆ ಕಮರ್ಷಿಯಲ್ ಜಾಗ. ಆ ಕಾಂಪೌಂಡಿಂದ ಹಂಗೆ ಹೋಗಿ, ಹಂಗೆ ಹೋಗಿ, ಹಿಂಗೆ ಬಂದು ರೋಡ್ ಫೇಸ್ ನಿಮಗೆ ಒಂದು 500 ಅಡಿ, 400 ಅಡಿ ಬರುತ್ತೆ. ಫುಲ್ ಉದ್ದ ಕಮರ್ಷಿಯಲ್ ಜಾಗ. ನೋಡಿ, ಇಲ್ಲಿ ಗಂಟ ಬರುತ್ತೆ. 1 ಎಕರೆ 10 ಗುಂಟೆ, ಸೂಪರ್ ಅಂತ ಜಾಗ. ಕಮರ್ಷಿಯಲ್ ಜಾಗ ನೋಡಿ, ಸೂಪರ್ ಆಗೈತೆ. ಹಲಗೂರಿಂದ 1 ಕಿಲೋಮೀಟ್ರ್. ಕಮರ್ಷಿಯಲ್ ಪರ್ಪಸ್ ನೋಡ್ತಾ ಇದ್ರೆ ಒಳ್ಳೆ ಪ್ರಾಪರ್ಟಿ ಬಂದೈತೆ ಹಲಗೂರಿಂದ. ಸೂಪರ್ ಆಗೈತೆ ಜಾಗ. ಹೈವೇಯಿಂದ 1 ಕಿಲೋಮೀಟ್ರು, ಹಲಗೂರಿಂದ 1 ಕಿಲೋಮೀಟ್ರು. ಜಾಗ ಸಖತ್ತಾಗೈತೆ. ರೋಡ್ ಫೇಸ್ ನಿಮಗೆ ಒಂದು 300, 350 ಅಡಿ ಮೇಲೆ ಬರುತ್ತೆ. ನೋಡಿ, ಸೂಪರ್ ಐತೆ ಜಾಗ. ಕಮರ್ಷಿಯಲ್ ಪ್ರಾಪರ್ಟಿ.